ಏ ಸಾಹಸ ಸಿಂಹ ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ. ಇವನಿದ್ದ ಕಡೆಯಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ.
ಸತ್ಯ ಲೋಕದಲ್ಲಿ ಚತುರ್ಮುಖ ಬ್ರಹ್ಮನ ಅಟ್ಟಹಾಸ, ಕೈಲಾಸದಲ್ಲಿ ಪರಶಿವನ ರುದ್ರಾವತಾರ, ವೈಕುಂಠದಲ್ಲಿ ಶ್ರೀಮನ್ನಾರಾಯಣನ ದಶಾವತಾರ. ಇಲ್ಲಿ ಈ ಭೂಮಂಡಲದಲ್ಲಿ ಈ ವಿಶ್ವಾಗ್ನಿಯರದೇ ದರಬಾರ. ಏ ಮನ್ಮಥನ ಮುಂದಿನ ಬಾಣ ಪ್ರಯೋಗ ಅಂದದ ಅರಗಿಳಿ ಲಕ್ಷ್ಮಿಯ ಮೇಲೆ. ತಿನ್ನಲು ಅನ್ನ, ತೊಡಲು ಬಟ್ಟೆ, ಇರಲು ಸರಿಯಾದ ಮನೆ ಇಲ್ಲದಿದ್ದರೂ ಆ ಬಡ ಸೂರ್ಯ ತನ್ನ ತಂಗಿಯನ್ನ ಮುದ್ದು ಮುದ್ದಾಗಿ ಸಾಕಿ ಬೆಳೆಸಿದ್ದಾನೆ, ಈ ಹದ್ದು ಕುಕ್ಕಿ ತಿನ್ನಲಿ ಎಂದು.
ಲಕ್ಷ್ಮಿ ನನ್ನ ಪ್ರಾಣ ಅಂದರೆ ನನ್ನ ಪ್ರೀತಿಯ ಮೊಗ್ಗು. ಈಗ ಅದು ಅರಳಿ ಹೂವಾಗಿದೆ. ಅರಳಿದ ಹೂವೆಂದು ತಿಳಿದು ಮಕರಂದ ಹೀರಲು ಯಾವುದಾದ್ರೂ ಗಂಡು ನಾಯಿ ಕಣ್ಣು ಹಾಕಿದರೆ ಆ ಕ್ಷಣವೇ ಅವನ ಪ್ರಾಣಕ್ಕೆ ಸಂಚಕಾರ. ಅಂದ ಚಂದ ತುಂಬಿದ ಹೆಣ್ಣುಗಳನ್ನ ಕಂಡರೆ ಹಾಗೆ ಬಿಡುವ ಮನಸ್ಸು ನನಗಿರುವುದಿಲ್ಲ. ಹೇಗಾದ್ರೂ ಮಾಡಿ ಲಕ್ಷ್ಮಿಯನ್ನ ಬಲೆಗೆ ಹಾಕಿಕೊಂಡು ಸೊಪ್ಪಿನ ರಸ ಹೀರುವ ಯಂತ್ರದಂತೆ ಅವಳ ದೇಹ ಸುಖವನ್ನುಂಟು ಉಂಡು ತದನಂತರ ಸೀದಾ ಕಳಿಸುವೆ ಪರಶಿವನ ಸೇವೆ ಮಾಡಲಿಕ್ಕೆ.